ಹಲೋ
ಹರಿ ಓಂ.
ಹಲೋ
ಹರಿ ಓಂ.
ಹರಿ ಓಂ. ಯಾರು ಪುನೀತಾ?
ನಮಸ್ತೆ. ನೀವ್ಯಾರು?
ನಾವು ಧರ್ಮಸ್ಥಳದಿಂದ ಮಾತಾಡುದು.
ಏನ್ ಹೆಸರು?
ಹೆಸರು ಅಶೋಕ್ ಅಂತ ಹೇಳಿ.
ಹೇಳಿ ಅಶೋಕ್ ಅವರೇ.
ಆ, ಮೊನ್ನೆ ಒಂದು ಇದು ಹಾಕಿದ್ರಲ್ಲ ವಿಡಿಯೋ,
ಯಾವುದು? ನಾನು ಇಲ್ಲಿವರೆಗೂ ನಾಲ್ಕು ವಿಡಿಯೋ ಹಾಕಿದ್ದೀನಿ.
ಅದೇಯಾ?
ಹಾ, ನೀವು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀರಿ?
ನಾವು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಬಗ್ಗೆ ಮಾತಾಡುದು, ಅದಕ್ಕೆ ನೀವು ಇದು ಹಾಕಿದ್ರಲ್ಲ ನೀವು.
ಏನು ವಿಷಯ?
ಹಾ, ವಿಷಯ ಅಂದ್ರೆ ನೀವು ಹೇಳಿದ್ರಲ್ಲ ಸೌಜನ್ಯ ವಿಷಯದಲ್ಲಿ, ಸೌಜನ್ಯ ವಿಷಯದಲ್ಲಿ ಹೇಳಿದ್ರಲ್ಲ ನೀವು.
ಏನು ವಿಷಯ? ಏನಂತ? ಸೌಜನ್ಯ ವಿಷಯದಲ್ಲಿ ನಾನೇನು ಮಾತಾಡಿಲ್ಲಪ್ಪ.
ಮಾತಾಡಲ್ಲ, ನಮ್ಮ ಹತ್ರ ವಿಡಿಯೋ ಉಂಟಲ್ಲ.
ಏನಂತ ಮಾತಾಡಿದ್ದೀನಿ?
ಹಾ,
ಯಾವ ಅದಕ್ಕೆ ಕೇಳಿದ್ದು ಯಾವ ವಿಡಿಯೋ ಅಂತ.
ನೀವು ಪುನೀತ್ ಅವರೇ ಅಲ್ವಾ? ಪುನೀತ್ ಕೆರೆಹಳ್ಳಿ.
ಹೌದು ಹೌದಮ್ಮ, ನಾನು ಪುನೀತೆ ಮಾತಾಡ್ತಿರೋದು.
ಅದೇ ನೀವು ಹೇಳಿದ್ರಲ್ಲ ಮಹೇಶ್ ಅಣ್ಣ, ನೀವು ನಿಮ್ಮ ಹ?
ಏನಂತನೋ ಏನಂತ ಹೇಳಿರೋದು ಹೇಳು.
ಅಲ್ಲ, ವಿಡಿಯೋ ನೀವು ಹಾಕಿದ್ರಲ್ಲ, ನಿಮ್ಗೆ ಗೊತ್ತಿಲ್ವಾ?
ತಿಮ್ರೊಡ್ಡಿ ಅವರು ಚಕ್ರವರ್ತಿ ಅವರ ತಾಯಿಯ ಬಗ್ಗೆ ಕೇವಲವಾಗಿ ಮಾತಾಡಿದ್ದಾರೆ.
ಹಾ
ಅದು ಸೂಳೆ ಬೆಲೆ, ಸೂಲಿ ಬೆಲೆಯನ್ನ ಸೂಳೆ ಬೆಲೆ ಅಂತ ಕರೆದಿದ್ದಾರೆ. ಈಗ ನಿನ್ನ ನಿನ್ನ ತಾಯಿಯನ್ನ ಯಾರಾದ್ರೂ ಸೂಳೆ ಅಂದ್ರೆ ಏನ್ ಮಾಡ್ತೀಯಾ?
ಹಾ ಓಕೆ. ಅಲ್ಲ, ನೀವು ಅದ ಅರ್ಥ ಮಾಡ್ಕೊಂತೀರಾ? ನಿಮ್ಮ ತಾಯಿಗೆ ಹೇಳಿದಾರ ಅವರು?
ನೋಡಪ್ಪ, ನಿನಗ್ ಬೇಕಾದಂಗೆ ನೀನ್ ಅರ್ಥ ಮಾಡ್ಕೊಳ್ಳೋದಲ್ಲ.
ಹಾ, ನಿಮ್ಮ ತಾಯಿಗೆ ಹೇಳಿದಾರ?
ಅವ್ರ ಅವರಿಗೆ ನೋಡ್ ಕೇಳಸಮ್ಮ, ನಿನ್ನ ಹೆಸರೇನಮ್ಮ?
ನಂದು ಅಶೋಕ್ ಅಂತ ಹೇಳಿ.
ಸೂಳೆ ಅಶೋಕ ಅಂದ್ರೆ ಏನಾಗುತ್ತಮ್ಮ ನಿನಗೆ?
ಯಾರಿಗೆ?
ನಿನ್ ಯಾರು ಸೂಳೆ ಅಶೋಕ ಅಂದ್ರೆ
ಅಲ್ಲ ಅಲ್ಲ, ನಾನ್ ನಾನು ಒಂದ್ ನಿಮಿಷ ಹೇಳ್ತೇನೆ. ನಾನು ನಾನು ಒಂದ್ ಒಂದು ಮಾ
ಈಗ ನಿನಗ್ ಬೇಜಾರಾಗಲ್ಲ ಅನ್ನೋದಾದ್ರೆ ಹೇಳು, ನಾನು ಹಂಗೆ ಕರಿತೀನಿ.
ಅಲ್ಲ ಅಲ್ಲ, ನಾನು ಕೂಡ ಹೇಳ್ತೇನೆ, ನಿಮಗೆ ಬೇಜಾರಾಗೋದಿಲ್ಲ ಆದ್ರೆ ನಾನೊಂದು ವಿಷಯ ಹೇಳ್ತೇನೆ. ನಿಮ್ ತಾಯಿಗೆ ಹೇಳಿದಾರಾ?
ನಾನೀಗ ಈಗ ನೀನು ಕೇಳಿದಕ್ಕೆ ಉತ್ತರ ಕೊಡೋ ಪುಟ ಪುಟ ಒಂದ್ ನಿಮಿಷ ಕೇಳ, ನಾನು ನಿನ್ ಕೇಳಿದಕ್ಕೆ ಉತ್ತರ ಕೊಡು.
ನಿಮ್ ತಾಯಿಗೆ ಹೇಳಿದಾರಾ? ಹ ಹ
ಈಗ ಸೂಳೆ ಅಶೋಕ ಅಂತ ನಿನ್ನ ಕರೆದ್ರೆ ನಿಂಗೆ ಬೇಜಾರಾಗುತ್ತಾ ಆಗಲ್ವಾ?
ನಂಗೆ ಬೇಜಾರಾಗುತ್ತೆ.
ಮತ್ತೆ ಹಂಗೆ ಅಲ್ವಾ? ಈಗ ಒಬ್ಬ ಹೋರಾಟಗಾರ ಮನೆ ಮಠ ಬಿಟ್ಟು ಹೋರಾಟ ಮಾಡಿ ರಾಷ್ಟ್ರಕ್ಕಾಗಿ ಮತ್ತು ಹಿಂದೂ ಧರ್ಮಕ್ಕಾಗಿ ಹೋರಾಟ ಮಾಡ್ತಿರೋ ಚಕ್ರವರ್ತಿ ಅವರನ್ನ ಸೂಳೆ ಚಕ್ರವರ್ತಿ ಅಂತ ಕರೆದ್ರೆ, ಸೂಳೆ ಬೆಲೆ ಅಂತ ಕರೆದ್ರೆ ಅವರ ಅನುಯಾಯಿಯಾದ ನನಗೆ ಬೇಜಾರಾಗಲ್ವಾ?
ಹಾ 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 ಓಕೆ. ಹಾ,
ಆಗುತ್ತೋ ಆಗಲ್ವೋ ಇಷ್ಟ ಹೇಳು.
ಒಂದ್ ನಿಮಿಷ ಆಗುತ್ತೆ. ನಾನು ಒಂದು ವಿಷಯ,
ಮತ್ತೆ ಈಗ ನಿನಗೆ ನಿನಗ್ ಬೇಜಾರಾಗ್ಲಿಲ್ವಾ? ಈಗ ನಾನು ಮಹೇಶ್ ತಿಮ್ರೊಡ್ಡಿ ಅವರಿಗೆ ನಿಮಗೆ ತಾಕತ್ತಿದ್ರೆ ನನಗೆ ಹೊಡೀರಿ ನೋಡೋಣ, ನಾನು ಉಜಿರೆಗೆ ಬರ್ತೀನಿ ಅಂತ ಅನ್ನೋ ಹೊತ್ತಿಗೆ ನಿಂಗೆ ಬೇಜಾರಾಯ್ತೋ ಆಗ್ಲಿಲ್ವಾ?
ನಮ್ಮ ಅಣ್ಣ ಫೋನ್ ಮಾಡಿದ್ರ ನಿಮಗೆ?
ಮಾಡಿದ್ರು. ಅದ ಅದ ಅದೇ ಅದೇ ಅದನ್ನೇನ್ ರೆಕಾರ್ಡ್ ಹಾಕಲ್ಲ, ಯಾಕೆಂದ್ರೆ ಪಾಪ ಅವರಿಗೆ ನಾನು ಆ ಅವ್ರು ಮಾತಾಡಿರೋದು ಹಾಕಿದ್ರೆ ಅವರಿಗೆ ಗೌರವ ಕಮ್ಮಿ, ನಾನು ಹಾಕಕ್ ಹೋಗಲ್ಲ.
ಹಾ, ಏನ್ ಹೇಳಿದ್ರು?
ಸೌಜನ್ಯ ವಿಚಾರದಲ್ಲಿ ನಾವೆಲ್ಲ ಸೌಜನ್ಯ ಪರನೇ ಇರೋದು.
ಅದೇಯಾ
ಆದ್ರೆ ಧರ್ಮಸ್ಥಳ ಶ್ರೀ ಮಂಜುನಾಥನ ಕ್ಷೇತ್ರಕ್ಕೆ ಯಾರಿಂದನೂ ಕಳಂಕ ಆಗಬಾರ್ದು.
ಧರ್ಮ ಅಲ್ಲ ಅಲ್ಲ, ನಾನೊಂದು ವಿಷಯ ಹೇಳಣ.
ಹ್ಮ್
ನಮಗೆ ದೇವರ ಬಗ್ಗೆ, ದೈವದ ಬಗ್ಗೆ ನಮಗೆ ಭಕ್ತಿ ಉಂಟು.
ಹ್ಮ್ ಆಮೇಲೆ ಹಂಗಲ್ಲ ಕಣೋ, ಹಂಗಲ್ಲ ಕಣ, ನೋಡು ನೋಡು ನೋಡು, ನಿನಗೆ ಯಾಕಿಲ್ಲ?
ಆದ್ರೆ ಅಲ್ಲಿ ಇರುವವರ ಬಗ್ಗೆ ಭಕ್ತಿ ಇಲ್ಲ ಅಲ್ಲ. ಅಲ್ಲಿ ಇರುವವರ ಬಗ್ಗೆ ಭಕ್ತಿ ಇಲ್ಲ ನಮಗೆ.
ನಿನಗೇನಾದ್ರೂ ಸಾಕ್ಷಿ ಇದೆಯಾ? ಅವ್ರು ಆರೋಪ ಅವ್ರು ಅವ್ರು ತಪ್ಪು ಮಾಡಿದಾರೆ ಅನ್ನಕ್ಕೆ ಏನಿದೆ ಹೇಳು?
ಯಾವ್ದು? ಎಷ್ಟು ಸಾಕ್ಷಿ ಬೇಕು ನಿಮಗೆ? ಎಷ್ಟು ಸಾಕ್ಷಿ ಬೇಕಂತ ಹೇಳಿ?
ಏನ್ ಏನಿದೆ ಹೇಳು? ಇಂಥ ಸಾಕ್ಷಿ ಇದೆ ಅಂತ ಹೇಳು.
ಹ? ಅಲ್ಲ, ನಮ್ಗೆ ದೈವ ದೇವರ ಬಗ್ಗೆ ನಮ್ಗೆ ಸಾಕ್ಷಿ ಬೇಡ.
ಇದು ಬ್ಯಾರೆ ಅವ್ರ ಗಿರೀಶ್ ಗಿರೀಶ್ ಹೇಳ್ತಾನಲ್ಲ, ಅವ್ನು ಗಿರೀಶ್ ಮಠಣ್ಣ ಹೇಳ್ತಾರಲ್ಲ ನನ್ನ ಹತ್ರ ಸಾಕ್ಷಿ ಇದೆ ಅಂತ, ನೀನು ಹಂಗೆ ಹೇಳ್ಬೇಡ.
ಬೇಡ ಅದು. ಹಾ
ನಿನಗೆ ಗೊತ್ತಿದ್ರೆ ಇಂಥದ್ದನ್ನ ಇವ್ರು ಮಾಡಿದ್ದಾರೆ ಅಂತ ಹೇಳು ನೋಡುವ.
ಹಾ
ನಿನ್ನದ್ದೇ ನಾನ್ ನಾಳೆ ಸ್ಟೇಷನ್ಗೆ ಬಂದು ನಿನ್ನನ್ನೇ ಅಲ್ಲಿ ಕೂರಿಸಿ ನಿನ್ನ ಬಳಿಯಿಂದನೇ ಹೇಳಿಸ್ತೇನೆ.
ಹಾ ಓಕೆ. ನೀವು ನೀವು ಯಾವ ಸ್ಟೇಟ್ಮೆಂಟ್ ಬೇಕು ನೀವು ಮಾತಾಡ್ತೀರಾ?
ನೀನು ಹೇಳು ಏನಿದೆ ಅಂತ ಹೇಳು.
ನಿಮ್ಮ ನಿಮ್ಮದ್ರಲ್ಲಿ ಸಾಕ್ಷಿ ಇದ್ರೆ.
ನನ್ನ ಹತ್ರ ಯಾವ್ದು ಸಾಕ್ಷಿ ಇಲ್ಲಮ್ಮ.
ಹಾ, ಮತ್ತೆ ಯಾಕೆ ನೀವು ಹಂಗೆ ಮಾತಾಡ್ತೀರಿ ಇವಾಗ?
ಅಲ್ಲ ಕಣೋ, ನಾನಲ್ಲ ಕಣೋ ಹೇಳ್ತಿರೋದು, ನೀನ್ ಹೇಳ್ತಿದೀಯಲ್ಲ ಅವ್ರು ಅವರು ಅವ್ರ ಬಗ್ಗೆ ನಮಗೆ ಗೌರವ ಇಲ್ಲ ಅಂತ.
ಹಾ,
ನೀನ್ ಇಟ್ಕೋ ಗೌರವ ಇಟ್ಕೋ ಅಂತ ನಾನು ಹೇಳ್ತಾ ಇಲ್ಲ.
ನಮ್ಮ ಹತ್ರ ಸ್ಟೇಟ್ಮೆಂಟ್, ನಮ್ಮ ಹತ್ರ ನಮ್ಮ ಹತ್ರ ಸಾಕ್ಷಿ ಸ್ಟೇಟ್ಮೆಂಟ್ಸ್ ಎಲ್ಲ ಅವರ ಮನೆಯಿಂದ ನಾವು ತರ್ತೇವೆ ಬೇಕಾದ್ರೆ.
ನಾನ್ ಹೇಳ್ತಾ ಇರೋದು ನಾನ್ ಹೇಳ್ತೇನೆ ಎಲ್ಲಿದೆಯೋ
ನಾವು ಸೌಜನ್ಯ ಸೌಜನ್ಯ ಮನೆಯಿಂದನೇ ತರ್ತೇವೆ ನಾವು.
ತಗೋಬಾರ ತಗೋಬಾ, ಸ್ಟೇಷನ್ಗೆ ಹೋಗುವ. ಅಲ್ಲ ಅಷ್ಟೇ, ಸೌಜನ್ಯ ಸೌಜನ್ಯ ಮನೆಯಲ್ಲಿ ಸಾಕ್ಷಿ ಇಲ್ಲ ಮಾರೆ, ಇದ್ದಿದ್ರೆ ಇಷ್ಟ ದಿನ ಬೇಕಾಗಿರ್ಲಿಲ್ಲ.
ನೀವು ಅಲ್ಲಿ
ಇದ್ರೆ ತಗೋಬಾ, ನಾನು ಬರ್ತೇನೆ.
ಯಾವುದು ಯಾವುದು ಅವು ಅದು ಎಂತ ಗೊತ್ತಾ,
ನಾನ್ ನೋಡಪ್ಪ ನೋಡು, ನಿನಗೆ ನಾನೊಂದು ಇನ್ನೊಂದು ಹೇಳ್ತೀನಿ, ಯಾರಿಗೆ ಶಕ್ತಿ ಹೌದು ಇದು ಬಿಡು. ಪುನೀತ್ ಕೆರೆಹಳ್ಳಿಯ ಶಕ್ತಿಯನ್ನ ಪ್ರಶ್ನೆ ಮಾಡುವ ಬೇಡ.
ಒಂದ್ ಒಂದ್ ನಿಮಿಷ ನಾನು ಮಾತಾಡೋದು ಕೇಳ್ತೀರಾ?
ಅಶೋಕ್ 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 ಒಂದ್ ನಿಮಿಷ.
ಸಾಕ್ಷಿ ಹಾ ಹಾ
ಪುನೀತ್ ಕೆರೆಹಳ್ಳಿಯ ಶಕ್ತಿಯನ್ನ ಯಾರು ಚೆಕ್ ಮಾಡುವುದು ಬೇಡ. ನೀನು ಸಾಕ್ಷಿ ಎತ್ಕೊಂಡು ಪುನೀತ್ ಅಣ್ಣ ನನ್ನ ಹತ್ರ ಸಾಕ್ಷಿ ಇದೆ ಅನ್ನು, ತಾವ ಅಂದರ ಮನೆ ಬಾಗಲಿಗೆ ಹೋಗಿ ನಿಂತ್ಕೊಳ್ತೇನೆ ನಾನು.
ಹಾ
ನಿನ್ ನೀನ್ ನನ್ ಜೊತೆನೆ ಬಾ.
ಹದಿಮೂರು ಹದಿಮೂರು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ ಇಲ್ಲಿ.
ಆದ್ರೆ ಸಾಕ್ಷಿ ಇಲ್ದೆ ಹೋರಾಟ ಏನ್ ಮಾಡ್ತಿದ್ದೀರೋ?
ಅಲ್ಲ, ನಿಮ್ಮ ಹತ್ರ ಸಾಕ್ಷಿ ಉಂಟು ಅಂತೇಳಿ ನಾವ್ ಯಾಕೆ ಇಲ್ಲಿ ಹೆದರ್ಬೇಕು ಹೇಳಿ?
ನಿಮ್ ಬೇಡಿಕೆ ಏನ? ನಿಮ್ ಬೇಡಿಕೆ ನಿನ್ ನಿನ್ ಬೇಡಿಕೆ ಏನು ಹದಿಮೂರು ವರ್ಷದಿಂದ ಹೇಳು,
ಹಾ, ನಮಗೆ ಇಲ್ಲಿ ಇಲ್ಲಿ ಆಗಿದ್ದನ್ನು ನಮಗೆ ಪರಿಹಾರ ಕೊಡ್ಬೇಕಂತ ಹೇಳಿ ಆಗಿದೆ, ನಿಮ್ಗೆ ಗೊತ್ತಿಲ್ವಾ?
ಏನಾಗಿದೆ? ಅದೇ ಅತ್ಯಾಚಾರ ಆಗಿದೆಯಪ್ಪ, ಅದಕ್ಕೆ ಏನಾಗ್ಬೇಕು?
ಹಾ, ನಮಗೆ ಇದು ಸಿಗ್ಬೇಕು, ನಮಗೆ ನ್ಯಾಯ ಸಿಗ್ಬೇಕು.
ಏನು ನ್ಯಾಯ ಸಿಗ್ಬೇಕು. ಈಗ ಯಾರನ್ ಕೇಳ್ತಿದ್ರ ನ್ಯಾಯ ಕೊಡಿ ಅಂತ ನೀವು?
ಹಾ, ನ್ಯಾಯ ಕೊಡಿ ಅಂತ ಹೇಳಿ ಧರ್ಮಸ್ಥಳ ಪರ ಕೇಳ್ತಾ ಇದ್ದೇವೆ ನಾವು.
ಯಾವ ಧರ್ಮಸ್ಥಳದ ಯಾರನ್ ಕೇಳ್ತಿದ್ದೀರಾ?
ಧರ್ಮಸ್ಥಳ ಪರ ದೇವರ ಬಗ್ಗೆ ಕೇ ದೇವರ ಹತ್ರ ಕೇಳಲ್ಲ ನಾವು, ದೇವರು ನಮ್ಮ ನಮ್ಮ ಹತ್ರನೇ ಇರ್ತೀವಿ
ಯಾರನ್ ಕೇಳ್ತಾ ಇದೀರೋ? ಯಾರನ್ ಕೇಳ್ತಿದ್ದೀರಾ?
ನಾವು. ಧರ್ಮಸ್ಥಳ ಪರ ಇಲ್ಲಿ ಹೆಗ್ಡೆಯವ್ರ ಅವರ ಹತ್ರ ನಾವು
ಅವ್ರು ಹೆಂಗ್ ಹೋಗಿ ನ್ಯಾಯ ಕೊಡ್ತಾರೆ? ಅವ್ರು ಯಾರು ನ್ಯಾಯ ಕೊಡಕ್ಕೆ?
ಅಲ್ಲ, ಅವ್ರು ಕೊಡ್ ಕೊಡ್ಲೇಬೇಕಂತ ಹೇಳಿ ಅವರ ಹತ್ರ ಹೇಳಿದಲ್ಲ, ಅವರೇ ಮಾಡಿದಂತ ಹೇಳಿ ನಮಗೆ ಗೊತ್ತಲ್ಲ.
ಮತ್ತೆ ಅವ್ರು ಮಾಡಿದ್ದು ಅಂತ ಹೇಳಕ್ ನಿನ್ನ ಹತ್ರ ದಾಖಲೆ ಏನಿದೆಯಮ್ಮ? ಈಗ ನಿನ್ ವಾಯ್ಸ್ ಇದ್ರೆ ರೆಕಾರ್ಡ್ ಆಗುತ್ತೆ, ನೀನ್ ಪಕ್ಕ ಹೇಳ್ತೀಯ ಅವರೇ ಮಾಡಿದ್ದಾ? ನಾನು ಅದನ್ನ ನಾಳೆನೇ ಸ್ಟೇಷನ್ಗೆ ಕೊಡ್ತೀನಿ. ನೀನ್ ಹೇಳು, ಹೆಗ್ಡೆ ಅವರೇ ಮಾಡಿದ್ದ ಇದು?
ಓಕೆ.
ನಿನ್ನ ಹತ್ರ ಇದೆಯಾ ದಾಖಲೆ? ನಾನು ಇದನ್ನ ನಿಜವಾಗ್ಲೂ ನಾನು ಎಸ್ ಪಿ ಕಳಿಸ್ತೀನಿ, ಅಶೋಕ್ ಹತ್ರ ದಾಖಲೆ ಇದೆಯಂತೆ, ಆ ಹೆಗ್ಡೆ ಅವರೇ ಮಾಡಿದ್ದಂತೆ ಅಂತ ನಾನು ಇದನ್ನ ಡೈರೆಕ್ಟ್ ಆಗಿ ಕಟ್ಟಿ ಕೂಡಲೇ ಹೆಗ್ಡೆ ಅವ್ರ ಮೇಲೆ ಎಫ್ I R ಆಗ್ಬೇಕು ಅಂತ ಹೇಳ್ತೀನಿ.
ಹಾ ಹಾ
ನೀನ್ ಇನ್ನೊಂದ್ಸಲ ಹೇಳು, ನಿನಗೆ ಹೆಗ್ಡೆ ಅವ್ರು ಮಾಡಿದ್ದು ಅನ್ನೋ ಕನ್ಫರ್ಮೇಶನ್ ಇದೆಯಾ?
ಸ್ಟೇಟ್ಮೆಂಟ್ಸ್ ಅಷ್ಟು ಕೊಡ್ತಾ ಇದ್ದಾರಲ್ಲ ನಮಗೆ.
ಅವ್ರು ಇವ್ರದ್ದು ಬೇಡ ಕಣೋ, ನಿನಗೆ ನಂಬಿಕೆ ಇದೆಯೇನೋ? ನಿನ್ನ ಹತ್ರ ದಾಖಲೆ ಇದೆಯೇನೋ?
ನಂಬಿಕೆ ಅಂದ್ರೆ ಹಂಗೆ ದಾಖಲೆ ಅಲ್ಲ, ನಮ್ಗೆ ಹಂಗೆ ಮಾಡ್ಲಿಕ್ಕೆ ಆಗುತ್ತೆ ಇಲ್ಲಿ.
ಹಂಗಲ್ಲ ಕಣೋ, ನಾನ್ ಕೇಳ್ತಾ ಇರೋದು ನಿನಗೆ ಯಾರೋ ಹೇಳಿದ್ ಬಿಟ್ಟು ನಿನಗೇನಾದ್ರು ಗೊತ್ತಾ ಅದ್ರ ಬಗ್ಗೆ?
ಅಂದ್ರೆ ನಮಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ.
ಮತ್ತೆ ಮಾಹಿತಿ ಗೊತ್ತಿಲ್ಲ ಅಂದಾಗ ಏನಾಗುತ್ತೆ, ನಿನಗೆ ಈಗ ನಾನು ಹೇಳಿದ್ನು ನಂಬೇಕಾಗತ್ತೆ, ಇನ್ನೊಬ್ಬ ಹೇಳಿದ್ನು ನಂಬೇಕಾಗತ್ತೆ.
ಅಲ್ಲಲ್ಲ, ನಾ ನಾನು ಹೆಂಗೆ ಗೊತ್ತಾ, ನಾವು ಹೋರಾಟ ಮಾಡ್ತಾ ಇದ್ದೇವೆ ನಾವು ಅದ್ರ ಬಗ್ಗೆ ಹದಿಮೂರು
ಹ್ಮ್ ಹೋರಾಟ ನಾನು ಮಾಡ್ತಿದ್ದೀನೋ, ಹೋರಾಟ ನಾವು ಮಾಡ್ತಿಲ್ಲ ಅಂತ ಹೇಳಿದ್ದು ಸೌಜನ್ಯ ನ್ಯಾಯ ಸಿಗ್ಬೇಕು, ಕರೆಕ್ಟು. ಬಟ್ ಮಾಡ್ದವ್ರು ಯಾರು ಅಂತ ನಿನಗೆ ಗೊತ್ತಾ? ಗೊತ್ತಿದ್ರೆ ಹೇಳ್ಬಿಡು, ಹೆಸರು ಹೇಳ್ಬಿಡು, ನಾನು ಈಗಲೇ ಹೇಳ್ತಾ ಇದ್ದೀನಿ, ಗೊತ್ತಿದ್ರೆ ಹೆಸರು ಹೇಳು.
ಮಾಡ್ದೇವ. ಅಲ್ಲ ಅಲ್ಲ, ಹೆಸರು ಹೇಳಲಿಕ್ಕೆ ಹಂಗೆ ಹೇಳಲಿಕ್ಕೆ ನಮಗೆ ಫೋನಲ್ಲಿ ಹೇಳಲಿಕ್ಕೆ ಆಗತ್ತಾ ನಮಗೆ?
ಯಾಕಾಗತ್ತಮ್ಮ, ಯಾಕಾಗಲ್ಲಮ್ಮ? ಭಯನಾ?
ಹ ಭಯ ಅಲ್ಲ, ಭಯ ಅಂತ ನಮಗೆ ಹದಿಮೂರು
ಭಯನ ಮತ್ತೆ ಹೇಳು, ನಿನಗೆ ಗೊತ್ತಿದ್ರೆ ಹೆಸರು ಹೇಳಮ್ಮ.
ಹದಿಮೂರು ವರ್ಷದಿಂದ ನಾವು ಭಯ ಅಂತ ಏನು ಪಡಿಲ್ಲ ಇಲ್ಲೇ ಮನ್
ಹಂಗ ಅಲ್ಲ ಕಣೋ ಅಶೋಕ, ನಿನಗ್ ಗೊತ್ತಿದ್ರೆ, ನಿನಗೆ ಹೆಸರುಗಳು ಗೊತ್ತಿದ್ರೆ ಇವರೇ ಮಾಡಿದ್ದು ಅಂತ ಹೆಸರು ಹೇಳು, ನಾನು ಎಸ್ ಪಿ ಕಳಿಸ್ತೀನಿ.
ಹಾ. ಎ- ಎಲ್ಲಿಗೆ ಹೇಳ್ತೀರಾ?
ನಾನು S B super superintendent police ಸೂಪರಿಂಟೆಂಡೆಂಟಿಗೆ ನಾನು ಕಳಿಸ್ತೀನಿ, ಅವರು ಪಕ್ಕ ಅರೆಸ್ಟ್ ಮಾಡ್ತಾರೆ. ನಿನಗೆ ಗೊತ್ತಿದ್ರೆ ಹೆಸರು ಹೇಳು.
ಅಲ್ಲಲ್ಲ, ನಮಗೆ ಹೆಂಗ್ ಗೊತ್ತಾ, ನೀವು ಅಷ್ಟು ಸ್ಟೇಟ್ಮೆಂಟ್ಸ್ ಕೊಡ್ತೀರಲ್ಲ.
ಹಾ, ನಾನ್ ಕೊಟ್ಟಿದ್ದು ಇದುವರೆಗೂ ಹೇಳಾಗಿದೆ ಕಣೋ. ನಾನ್ ಕೇಳ್ತಾ ಇರೋದು ನಿನಗೆ ಸೌಜನ್ಯ ಸೌಜನ್ಯಗಳಿಗೆ ಅನ್ಯಾಯ ಮಾಡಿದ್ದು ಅಥವಾ ಸೌಜನ್ಯ ಅತ್ಯಾಚಾರ ಮಾಡಿದ್ದು ಇವ್ರೇ ಅಂತ ನಿನಗೆ ಗೊತ್ತಾ?
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ, ನೀವು ಎಲ್ಲಿಗೆ ಎಸ್ ಪಿ ಕೊಡ್ತೀರಾ?
ನಿನಗೆ ನಾನು ಹೇಳೋದು ಅರ್ಥ ಆಗ್ತಿಲ್ಲ.
ಅಲ್ಲ, ಹಾ
ನೀನು ನಿನ್ನ ಹತ್ರ ಸಾಕ್ಷಿ ಇದೆ ಇವರೇ ಮಾಡಿದ್ದು ಅಂತ ನಿನಗೇನಾದ್ರೂ ಹೆಸರು ಗೊತ್ತಿದ್ರೆ ನಾನು ಅದನ್ನ ಎಸ್ ಪಿ ಕೊಡ್ತೇನೆ.
ಹಾ
ನಿನ್ನ ಹತ್ರ ನಿನಗೆ ಗೊತ್ತಿದ್ರೆ ಹೇಳು.
ಓಕೆ ಓಕೆ, ಧರ್ಮಸ್ಥಳದವರಿಗೆ ಕೊಟ್ಟಿದ್ದು.
ಧರ್ಮಸ್ಥಳದವ್ರು ಯಾರು? ಧರ್ಮಸ್ಥಳ ಊರ ಅಥವಾ ಶ್ರೀ ಮಂಜುನಾಥ ಕ್ಷೇತ್ರದಲ್ಲಿ ಯಾರು? ಹೆಸರು ಹೇಳು.
ಹೆಸರು ಗೊತ್ತಿಲ್ಲ, ಧರ್ಮಸ್ಥಳ ಅಂತ ನಾನು ಹೇಳ್ತೀನಿ.
ಹೆಸರು ಹೇಳು.
ಹೆಸರು ಯಾಕೆ ಹೇಳ್ತೀವಿ ಹೇಳ್ಬೇಕು?
ಭಯನಾ?
ಹಾ, ಯಾಕೆ ಭಯ?
ಭಯನಾ? ಮತ್ತೆ ಹೆಸರು ಹೇಳು, ಇಂಥವ್ರೆ ಅಂತ ಹೇಳು, ಹೆಸರು ಹೇಳು ಅಂತ.
ಅಲ್ಲ, ಭಯ ಯಾಕೆ ನಿಮಗೆ? ಧರ್ಮಸ್ಥಳ ಬಗ್ಗೆ ನಂಬಿಕೆ ಉಂಟಲ್ಲ?
ಈಗ ಧರ್ಮಸ್ಥಳ ಅನ್ನೋದು ಊರು ಅಂತ ಹೇಳ್ತಾರೆ.
ಹಾ,
ಊರಲ್ಲಿ ಯಾರು?
ಯಾವ್ದು
ಊರಲ್ಲಿ ಯಾರು?
ಊರು? ಅಲ್ಲಲ್ಲ, ನಾವು ಏ- ಇದು ಎಕ್ಸ್ಟ್ರಾ ಹಾಕ್ತೇವೆ ನಾವು, ಬೇಕಾದ್ರೆ ಬೇರೆ ಹಾಕ್ತೇವೆ ನಾವು. ನಿಮ್ಮ ಮೇಲೆ ಎಕ್ಸ್ಟ್ರಾ ಕೊಡ್ತೇವೆ ನಾವು, ಫೋನ್ ಮಾಡಿ ಇದು ಮಾಡ್ತೇವಲ್ಲ ನಾವು.
ಯಾರಿಗೆ? ಥೋ ದಡ್ಡ, ನೀನ್ ಎಷ್ಟನೇ ಕ್ಲಾಸ್ ಓದಿದ್ಯಾ?
ಎಂತ? ಅಲ್ಲ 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 ಅಲ್ಲ, ಬೇಡ ಬೇಡ.
ನೀನ್ ಎಷ್ಟನೇ ಕ್ಲಾಸ್ ಓದಿದ್ಯೋ?
ಮಟನ್ ನಾನು ಓದ್ಲಿಕ್ಕೆ ಎಷ್ಟು ಗ- ಓದ್ತೇನೆ ನಾನು, ಅದು ನಿಮ್ಗೆ ಬೇಡ.
ಅಲ್ಲ, ನೀನ್ ಎಷ್ಟು ಓದಿದ್ಯಾ ಹೇಳು.
ಅದು ಯಾಕೆ ಹೇಳಿ?
ಅಲ್ಲ, ನೀವು ಹೋಗ್ಲಿ ಆಯ್ತು. ನೀನ್ ಏನ್ ಮಾಡ್ಕೊಂಡಿದ್ಯಾ?
ಹಾ, ನಾನು ಮನೆಯಲ್ಲಿ ಇದ್ದೇನೆ.
ನೀನ್ ಏನ್ ಮಾಡ್ಕೊಂಡಿದ್ಯಾ? ಏನು ಅಂದ್ರೆ ಎಷ್ಟು ವರ್ಷ ನಿಂಗೆ?
ಯಾರಿಗೆ?
ನಿಂಗೆ ಎಷ್ಟು ವರ್ಷ ಅಂದೆ?
ಮೂವತ್ತೈದು.
ಮೂವತ್ತೈದು. ಓಕೆ ಆಯ್ತು ಕಣೋ. ಏನ್ ಗೊತ್ತಾ, ನಾನ್ ನಿನಗೇನ್ ತಮಾಷೆ ಮಾಡ್ತಿಲ್ಲ ಅಥವಾ ನಿನ್ಗೆ ನಾನು ಎದುರಿಸ್ತಿಲ್ಲ.
ಹಾ.
ನಾನ್ ಕೇಳಿದ್ದು ನಿನಗೇನಾದ್ರು ಗೊತ್ತಿದ್ರೆ ಹೇಳು, ನಿನಗ್ ಗೊತ್ತಿದ್ರೆ ಹೇಳು, ನಾನು ಎಸ್ ಪಿ ಆಫೀಸಿಗೆ ಹೇಳ್ತೀನಿ ಅಶೋಕ್ ಅಂತ ಹೇಳಿ.
ಎ-
ಹಿಂಗೆ ನಿಮ್ ಮನೆಯಲ್ಲಿರೋದು
ಹಾ, ನಮ್ದು ಉಜಿರೆ. ಉಜಿರೆ.
ಉಜಿರೆಯಲ್ಲಿ. ಇದು ಈ ನಂಬರ್ಗೆ ಫೋನ್ ಮಾಡಿದ್ರೆ, ಎಸ್ ಪಿ ಡ್ಯೂಟಿ ಅವ್ರು ಫೋನ್ ಮಾಡಿದ್ರೆ, ಎಸ್ ಪಿ ಆಫೀಸಿಂದ ಫೋನ್ ಮಾಡಿದ್ರೆ ಹೇಳ್ತೀಯಾ ನನಗೆ ಗೊತ್ತು ಇಂಥವ್ರೆ ಮಾಡಿದ್ದು ಅಂತ
ಹಾ, ಯಾವ್ದು ಗೊತ್ತು? ಯಾವ್ದು ಯಾಕೆ ಗೊತ್ತಿಲ್ಲ ನಮಗೆ.
ಹೇಳ್ತೀಯಾ? ಈಗ ಗೊತ್ತು ಅಂದಲೋ?
ಅಲ್ಲ ಅಲ್ಲ, ನಾವು ಕಂಪ್ಲೇಂಟ್ ಇದು ಕೇಸ್ ಮಾಡ್ತೀರ ಅಂತ ಹೇಳಿದ್ರಲ್ಲ,
ನಿನ್ ಮೇಲೆ ಕೇಸ್ ಮಾಡಲ್ಲ ಕಣೋ, ನೀನ್ ಹೇಳು ಇಂಥವ್ರು ಗೊತ್ತು ಅಂತ. ಎಸ್ ಪಿ ಆಫೀಸಿಂದ ನಿಂಗೆ ಫೋನ್ ಮಾಡ್ತಾರೆ ಗೊತ್ತಾ ಅಂತ.
ಅದೇ ನಾವು ನಾನು ಹೇಳಿದಲ್ಲ, ಧರ್ಮ ಧರ್ಮಸ್ಥಳದ ಧರ್ಮಸ್ಥಳದವರು ಮಾಡಿದಂತ ಇಲ್ಲಿ.
ನೀನೀಗ ಎಸ್ ಪಿ ಆಫೀಸಿಂದ ಫೋನ್ ಮಾಡಿದ್ರೆ ಧರ್ಮಸ್ಥಳದಲ್ಲಿ ಇಂಥವ್ರೆ ಮಾಡಿದವರು ಅಂತ ಹೇಳ್ತೀಯ ಅವರಿಗೆ?
ಅದು ಗೊತ್ತಿಲ್ಲ.
ಮತ್ತೆ ಮತ್ತೆ ಇನ್ನು ನಾವು ನ್ಯಾಯ ಎಲ್ಲಿಂದ ಕೊಡ್ಸೋಣ? ನೀವು ಬತ್ತಿ ಇನ್ನೇನು ಹೋರಾಟ ಮಾಡ್ತಾ ಇದೀರಿ?
ಅಲ್ಲ ಅಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಸೌಜನ್ಯ ಪರ ಬಂದವರು ನೀವು.
ಹಂಗಲ್ಲ ಕಣೋ, ನಾನ್ ಸೌಜನ್ಯ ಪರನೇ ಯಾವಾಗ್ಲೂ ಇರೋದು, ಬಂದಿದ್ದಲ್ಲ. ನಾನು ಯಾವಾಗ್ಲೂ ಸೌಜನ್ಯ ಪರ ಇದ್ದೀನಿ.
ಹಾ,
ಬಟ್ ನೀವು ಏನ್ ಗೊತ್ತಾ, ಸುಮ್ನೆ ಊಹಾ ಪೋಹ ಆ ತರ ಮಾಡಬಾರ್ದು. ನಿಮ್ಮ ಹತ್ರ ನ್ಯಾಯ ಇದ್ರೆ, ನಿನಗೆ ಏನಾದ್ರು ಗೊತ್ತಿದ್ರೆ ನನಗೆ twenty four into seven Ashok ಯಾವಾಗ ಬೇಕಾದ್ರೂ ಫೋನ್ ಮಾಡು, ನಾನ್ ರೆಡಿ ಇದ್ದೀನಿ.
ಓಕೆ.
ಸೀದಾ ಎಸ್ ಪಿ ಆಫೀಸ್ಗೆ ಹೋಗೋಣ, ಎಫ್ ಐ ಆರ್ ಮಾಡ್ಸೋಣ, ವೀರೇಂದ್ರ ಹೆಗ್ಡೆ ಅವ್ರನ್ನ ಅರೆಸ್ಟ್ ಮಾಡ್ಸೋಣ. ನಿನ್ನ ಹತ್ರ ದಾಖಲೆ ಇದ್ರೆ ಖಂಡಿತವಾಗಿಯೂ ನನಗೆ ಫೋನ್ ಮಾಡು.
ಅಲ್ಲ ಅಲ್ಲ.